ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಗುರು ಬಸವಣ್ಣನವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾಮಾನವತಾವಾದಿ ಮಂತ್ರಪುರುಷ ಸ್ತ್ರೀಕುಲ ಉದ್ಧಾರಕ ಗುರು ಬಸವಣ್ಣನವರ ಮನದಲ್ಲಿ ಪ್ರಾರ್ಥಿಸುತ್ತಾ, ಅದೇ ರೀತಿ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ವಿಶ್ವದ ಪ್ರಪ್ರಥಮ ಮಹಿಳಾ ಜಗದ್ಗುರು ಡಾಕ್ಟರ್ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಇಂದಿನ ಕಾರ್ಯಕ್ರಮವನ್ನ ಆಯೋಜಿಸಿ ಗ್ರಂಥ ಬಿಡುಗಡೆಯನ್ನ ಮಾಡ್ತಾ ಇರುವ ನೇತೃತ್ವವನ್ನು ವಹಿಸಿಕೊಳ್ಳುವಂತ ಪರಮ ಪೂಜ್ಯ ಶ್ರೀ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರ ದಿವ್ಯಚರಣಕ್ಕೆ ಶರಣೆಂದು ಮತ್ತು ಈ ಗೋ ಗ್ರಂಥವನ್ನ ಲೋಕಾರ್ಪಣೆಯನ್ನ ಮಾಡಿದಂತಹ ಪರಮ ಪೂಜ್ಯ ಡಾಕ್ಟರ್ ಜಗದ್ಗುರು ತೋಂಟದ ಸಿದ್ದರಾಮಯ್ಯ ಸಿದ್ದರಾಮ ಸ್ವಾಮೀಜಿಯವರ ದಿವ್ಯಚರಣಕ್ಕೆ ಶರಣೆಂದು, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಪರಮ ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮುರುಘ ಮುರುಘರಾಜೇಂದ್ರ ಮಹಾಸ್ವಾಮೀಜಿಯವರು ಶಿವಮೊಗ್ಗ ಇವರ ಚರಣಕ್ಕೆ ಶರಣೆಂದು, ಎಲ್ಲ ಹರಗುರು ಚರಮೂರ್ತಿಗಳೆಲ್ಲ ಜಂಗಮ ಗುರುಲಿಂಗ ಜಂಗಮರೆಲ್ಲರ ಶರಣರಿಗೂ ಎಲ್ಲರಿಗೂ ನನ್ನ ಶರಣನ್ನು ಸಲ್ಲಿಸಿ, ಒಟ್ಟಾರೆ ಇಲ್ಲಿ ನೆರೆದಂತ ಎಲ್ಲ ಆತ್ಮೀಯ ಶರಣ ತಂದೆ ತಾಯಿಯರೇ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ಬಹಳ ಸಂತೋಷ ಆನಂದ ಅನಿಸ್ತಾ ಇದೆ. ಮಠದಿಂದ ಫೋನ್ ಬಂದಾಗ ಬಹಳ ಒಂಥರ ಖುಷಿ ಆಯ್ತು. ಆದರೆ ನಮ್ದೊಂದು ಕಾರ್ಯಕ್ರಮ ಶರಣೋತ್ಸವ ಕಾರ್ಯಕ್ರಮವನ್ನ ಧಾರವಾಡ ನಗರದಲ್ಲಿ ಮಾಡ್ತಾ ಇದ್ದೀವಿ. ಈಗದು ಐವತ್ತಾರನೆಯ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮ. ಇವತ್ತ ಈ ವಿಚಾರವನ್ನೆಲ್ಲ ನಾನು ಕೇಳಿದಾಗ ನನಗನ್ನಿಸ್ತು, ಆ ಕಾರ್ಯಕ್ರಮ ನೆಪ ಮಾಡಿಕೊಂಡು ಬರ್ಲಿಕ್ಕೆ ಆಗೋಲ್ಲ ಅಂದ್ರೆ ಎಷ್ಟು ತಪ್ಪಾಗ್ತಿತ್ತು ಅನ್ಸಿತ್ತು. ಯಾಕೆಂದ್ರೆ ಇವತ್ತೆಲ್ಲರೂ ವಿದ್ವಾಂಸರು ಭಾಷಣ ಮಾಡಿದ್ರು, ಲೇಖಕರು ಭಾಷಣ ಮಾಡಿದ್ರು, ಪರಮ ಪೂಜ್ಯರೆಲ್ಲರೂ ತಮ್ಮ ತಮ್ಮ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ಇದನ್ನ ನನಗೆ ಎಷ್ಟು ಖುಷಿ ಕೊಡ್ತಾ ಇದೆ, ಎಷ್ಟು ನನಗೆ ಆನಂದ ಆಗ್ತಾ ಇದೆ ಅಂದ್ರೆ, ಅವರು ಏನೇನು ಹೇಳ್ತಾ ಇದ್ರೋ ಅದನ್ನೆಲ್ಲವೂ ನಮ್ಮದೇ ಏನಂತಂದ್ರೆ ಜೀವನದಲ್ಲಿ ಆಚರಣೆಗೆ ತಂದಿದೀವಲ್ಲ ಅನ್ನೋದೇ ನನಗೊಂದು ಸಂತೋಷ, ನನಗೆ ಆನಂದ. ಯಾಕೆಂದ್ರೆ ನಡೆ ನುಡಿ, ನಡೆ ನುಡಿ ಒಂದಾದಾಗ ಮಾತ್ರ ಇದೇ ಜನ್ಮ ಕಡೆಯಾಗತ್ತೆ. ನಾನು ಜಾಸ್ತಿ ಹೊತ್ತು ಮಾತಾಡಕ್ ಹೋಗೋದಿಲ್ಲ. ನಾನು ಅಂದೆ ಅಪ್ಪರಿಗೆ ಎಲ್ಲರೂ ಮಾತಾಡಿರಲ್ಲಪ್ಪರೇ, ಮತ್ ನಾನೇನು ಮಾತಾಡೋದು ಅಂತ. ಆದ್ರೂ ಒಂದೆರಡು ನಿಮಿಷ ಮಾತಾಡ್ರಿ ಅಂದ್ರು. ಏನೇ ಬಂದಿರಿ ಹೊದುಳವಿದ್ದಿರಿ ಎಂದರೆ ನಿಮ್ಮ ಮೈಸಿರಿ ಹಾರಿ ಹೋಗದೆ, ಕುಳ್ಳಿರೆಂದರೆ ನೆಲ ಕುಳಿ ಹೋಗದೆ, ಒಡನೆ ನುಡಿದರು ಸಿರಹೊಟ್ಟೆ ಒಡೆಯುವುದೇ, ಕೊಡದಿದ್ದರೊಂದು ಗುಣವಿಲ್ಲದಿದ್ದರೆ ಕೆಡವಿ ಮೂಗ ಕೊಯ್ಯಗೆ ಮಾಡುವನೇ ನಮ್ಮ ಕೂಡಲ ಸಂಗಮ ದೇವ ಅನ್ನುವ ಮಾತನ್ನ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ. ನಿಜಕ್ಕೂ ನಾವೆಲ್ಲರೂ ಬರೀ ನಾವು ಭಕ್ತರಿಗೆ ಹೇಳೋದಲ್ಲ, ನಮ್ಮ ಜೀವನದಲ್ಲೂ ನಾವು ಅಳವಡಿಸ್ಕೋಬೇಕ್ರಿ ನಾವು ಕೂಡ. ಯಾಕೆ ಅಂದ್ರೆ ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಒಬ್ರು ಕಂಡ್ರೆ ಒಬ್ರ ಮುಖ ತಿರ್ಸ್ಕೊಂಡು ಓಡಾಡೋದು ಹಾಗಲ್ಲ. ನಮ್ಮ ನಯ ನಯ ವಿನಯ ನಡೆ ನುಡಿ ಇದು ಪ್ರತಿಯೊಂದು ನಮ್ಮ ಜೀವನದಲ್ಲಿ ನಾವು ಅನುಷ್ಠಾನಕ್ಕೆ ತೆಗೆದುಕೊಂಡು ಬರ್ಬೇಕು ಅನ್ನುವ ಮಾತನ್ನ ಇವತ್ತೆಲ್ಲರೂ ಏನ್ ಹೇಳಿದ್ರಲ್ಲ, ನನಗೆ ಬಹಳ ಸಂತೋಷ ಇದೆ. ನಾವು ನೂರಕ್ಕೂ ನೂರು ಪರ್ಸೆಂಟ್ ಆಚರಣೆ ಮಾಡಿದೀವೋ ಇಲ್ಲೋ ಗೊತ್ತಾಗಲ್ಲ ನಮ್ಗೆ, ಆದ್ರೂ ಕೂಡ ನಾವು ಸ್ವಲ್ಪ ನಮ್ಮ ನಡೆಯಲ್ಲಿ ನಾವು ತೆಗೆದುಕೊಂಡು ಬಂದಿದ್ದೀವಲ್ಲ ಅಂತ ನಂಗೆ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತ ಏನ್ ಖುಷಿ ಆಗ್ತಾ ಇದೆ ಅಂದ್ರೆ, ನಮ್ಮ ಶರಣರಾದಂತ ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರೇನು ಭಾಷಣ ಮಾಡಿದ್ರಲ್ಲ ಫಸ್ಟಿಗೆ, ಅವರ ಭಾಷಣ ಮಾಡಿದ ತಕ್ಷಣ ನಾನು ಈ ಪುಸ್ತಕದಲ್ಲಿ ಅವ್ರ ಲೇಖನ ನೋಡಿದೆ. ನಾನಿಲ್ಲಿ ಬರೋದು ಒಂದು ದಿನ ಹಿಂದೆ, ನಮ್ಮ ಶರಣೋತ್ಸವಕ್ಕೆ ಬರೋದು ಒಂದು ದಿನ ಹಿಂದೆ ನನಗೆ ಅದು ಇನ್ವಿಟೇಷನ್ ಕಾರ್ಡ್ ಬಂತು. ನಮ್ಮ ಶರಣರಾದಂತ ಶಿವಶರಣಪ್ಪ ಒಲ್ಲೇಪುರಿ, ಶಿವಶರಣಪ್ಪ ಒಲ್ಲೇಪುರಿ ಅನ್ನೋರು ಬೀದರ್ ನಗರದವರು, ತಮ್ಮ ಮಕ್ಕಳ ಮದುವೆಗೆ, ತನ್ನ ಮಗನ ಮದುವೆಗೆ, ಇಂಜಿನಿಯರ್ ಅವ್ರ ಮಗ, ಅವ್ರ ಮಗನ ಮದುವೆಗೆ ಈ ಲೇಖನವನ್ನ ಅದನ್ನ ಬಳಸ್ಕೊಂಡು ಅವ್ರ ಇನ್ವಿಟೇಷನ್ ಕಾರ್ಡ್ ಪ್ರಿಂಟ್ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ಮದುವೆದ ಕಾರ್ಡ ಏನು ಪುಸ್ತಕ ಕಳಿಸಿದಾರ ಅಂತ ಯೋಚನೆ ಮಾಡ್ತೇನೆ. ಒಂದೇ ಒಂದು ಪುಟದಲ್ಲಿ ಅವರ ಒಂದು ಮಕ್ಕಳ ಹೆಸರು ಹಾಕಿ ಇಂಥ ಟೈಮಿಗೆ ಮದುವೆ ಇದೆ ಅಂತ ಅಷ್ಟು ಹಾಕಿದ್ದಾರೆ. ಉಳಿದೆಲ್ಲ ಲೇಖನವನ್ನ ಸಾವಿರಾರು ಪುಸ್ತಕಗಳನ್ನ ಇನ್ವಿಟೇಷನ್ ಮೂಲಕ ಪ್ರಿಂಟ್ ಮಾಡಿ ಎಲ್ಲರಿಗೂ ಹಂಚಿದನ್ನು ನೋಡಿದಾಗ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ, ಆನಂದ ಅನಿಸ್ತಾ ಇದೆ. ನಿಜಕ್ಕೂ ನಮ್ಮ ಶರಣರ ವಚನ, ಬಸವಾದಿ ಪ್ರಮಥರ ವಚನ ನಮಗೆ ಬಹಳ ದೀವಿಗೆಗಳು. ಅವು ಹೇಗಿದ್ದಾವೆ ಅಂದ್ರೆ, ನಮಗೆ ಬಹಳ ಬಟ್ಟೆ ಬಹಳ ದೀವಿಗೆಗಳಿದ್ದ ಹಾಗೆ ಒಂದೊಂದು ವಚನನು ಇದನ್ನು ಒಂದು ಕಡೆ ಕುಳಿತು ಬರೆದಂತ ಕಾವ್ಯವಲ್ಲ. ಆಮೇಲೆ ಸುತ್ತು ಹತ್ತಾರು ಡಿಕ್ಷನರಿ ಇಟ್ಟುಕೊಂಡು ಈ ಶಬ್ದ ಸರಿ ಇದೆ, ಈ ಶಬ್ದ ತಪ್ಪಿದೆ ಅಂತ ಕಾಟ್ ಹೊಡೆದು ಬರೆದಂತ ಸಾಹಿತ್ಯವಲ್ಲ ವಚನ ಸಾಹಿತ್ಯ. ಒಂಬೈನೂರು ವರ್ಷ ಆದ್ರೂ ಇಷ್ಟು ಜೀವಂತವಾಗಿರ್ಲಿಕ್ಕೆ ಏನ್ ಕಾರಣ ಅಂದ್ರೆ, ಅವರು ಅನುಭವಿಸಿ ಆಚರಿಸಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಮುಂದಿನ ಪೀಳಿಗೆಗಾಗಿ ಬರೆದಿಟ್ಟಂತ ಸಾಹಿತ್ಯ ವಚನ ಸಾಹಿತ್ಯ, ಅನುಭವ ಸಾಹಿತ್ಯ. ಇದು ಅನುಭವ ಸಾಹಿತ್ಯ ಇದೆ ಅಂತ ಇಷ್ಟೊಂದು ಜೀವಂತವಾಗಿದೆ. ನಿಜಕ್ಕೂ ನಾವು ಸಾಧ್ಯವಾದಷ್ಟು ಸಾಕಷ್ಟು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾನೆ ಮತ್ತು ನಾವು ಪ್ರಚಾರ ಕೂಡ ಮಾಡಬೇಕು ಅನ್ನುವುದನ್ನ ಎಲ್ಲ ಈ ಒಂದು ಕೇಳಿ ಬಹಳ ನನಗೆ ಸಂತೋಷ, ಆನಂದ ಅನಿಸ್ತಾ ಇದೆ. ಶರಣ ಬಂಧುಗಳೇ, ನಮಗೆ ಇಲ್ಲಿವರೆಗೂ ಕರೆಸಿ ಇಂಥ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೂಜ್ಯ ಅಪ್ಪಾಜಿಯವರಿಗೂ ಮತ್ತು ನಿಮಗೆಲ್ಲರಿಗೂ ನನ್ನ ಶರಣನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನ ಮುಕ್ತಾಯ.